ನಮ್ಮ ಗ್ರಾಮ ನಮ್ಮ ಹೆಮ್ಮೆ, ಕಸಮುಕ್ತಿಯಿಂದ ಆರೋಗ್ಯದ ಕಡೆಗೆ. ಗಾಂಧಿ ಜಯಂತಿ ಪ್ರಯುಕ್ತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಗ್ರಾಮದ ಸಂಘ ಸಂಸ್ಥೆಗಳಿಂದ ವಿನೂತನ ಕಾರ್ಯಕ್ರಮ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೊಲ್ಲಿರ ಗೋಪಿ ಚಿನ್ನಪ್ಪ ಮುಂದಾಳತ್ವದಲ್ಲಿ ಸ್ವಚ್ಛತಾ ಕಾರ್ಯ. ಶಾಲಾ ಆಡಳಿತ ಮಂಡಳಿ, ಶಾಲಾ ವಿದ್ಯಾರ್ಥಿಗಳು, ಹೊಸೂರು ಗ್ರಾಮ ಪಂಚಾಯಿತಿ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮ. ಕಳತ್ಮಾಡು ಗ್ರಾಮವನ್ನು ಕಸಮುಕ್ತ, ವ್ಯಸನ ಮುಕ್ತ ಮಾಡುವ ವಿನೂತನ ಪ್ರಯತ್ನಕ್ಕೆ ಚಾಲನೆ. ಪಾನಿ ಬಚಾವೋ, ಪೇಡ್ ಲಗಾವೋ, ಪ್ಲಾಸ್ಟಿಕ್ ಹಟಾವೋ ಎಂಬ ಘೋಷವಾಕ್ಯದೊಂದಿಗೆ ನಡೆದ ಕಾರ್ಯಕ್ರಮ. ಗ್ರಾಮದ ಬೀದಿಗಳಲ್ಲಿ ಜಾಥಾ ನಡೆಸುವ ಮೂಲಕ ಪ್ಲಾಸ್ಟಿಕ್ ಕಸದ ಸಂಗ್ರಹಣೆ, ಸ್ವಚ್ಛತಾ ಸೇವಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಗ್ರಾಮದ ಹಿರಿಯರು, ಕಳತ್ಮಾಡು ಗ್ರಾಮದ ಸಂಘ ಸಂಸ್ಥೆ, ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಅನೇಕ ಮಂದಿ ಪಾಲ್ಗೊಳ್ಳುವಿಕೆ. ಸೇವಾ ಕಾರ್ಯದಲ್ಲಿ ಭಾಗಿಯಾಗುವ ಮೂಲಕ ಗಮನ ಸೆಳೆದ ಗ್ರಾಮಸ್ಥರು. ನಮ್ಮ ಗ್ರಾಮ ಸ್ವಚ್ಛತೆ ನಮ್ಮ ಕೈಯಲ್ಲಿ ಎಂಬ ಘೋಷಣೆಯೊಂದಿಗೆ ಶಾಲಾ ಮಕ್ಕಳಿಂದ ಜಾಗೃತಿ ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ಏನಂದರೆ ಇವತ್ತು ನಮಗೆ ಒಂದು ಹಬ್ಬದ ದಿವಸ. ಅದೇನೆಂದರೆ ನಮ್ಮ ಬಾಪೂಜಿ ಅಂತ ಹೇಳ್ಕೊಂಡು ಏನು ಪ್ರಖ್ಯಾತರಾಗಿದ್ದಾರೆ ನಮ್ಮ ಫಾದರ್ ಆಫ್ the nation ಶ್ರೀಯುತ ಗಾಂಧೀಜಿಯವರ ಹಾಗೂ ನಮ್ಮ ಭಾರತ ದೇಶ ಕಂಡಂಥ ಅಪ್ರತಿಮ ನಾಯಕರಲ್ಲಿ ಒಬ್ಬರಾದಂಥ ಮಾಜಿ ಪ್ರಧಾನಿಗಳು ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನಾಚರಣೆ ಮಾಡ್ತಾಯಿದ್ದೀವಿ ನಾವು. ವಿಶೇಷವಾಗಿ ಕಳತ್ಮಾಡಿನಲ್ಲಿ ಇಂದು ನಾವು ಆಚರಣೆ ಮಾಡ್ತಿದ್ದೀವಿ. ಅದು ಏನಂದರೆ ನಮ್ಮ ಗಾಂಧೀಜಿ ಕಂಡಂಥ ಕನಸು, ನಮ್ಮ ಭಾರತ ದೇಶ ಒಂದು ಸದೃಢವಾಗಿ ಆರ್ಥಿಕವಾಗಿ ಬೆಳಿಬೇಕಂದ್ರೆ ಆರೋಗ್ಯಯುತವಾಗಿ ಒಂದು ದೇಶ ಇರಬೇಕು. ಅದಕ್ಕೆ ಮುಖ್ಯ ಏನಂದರೆ ಸ್ವಚ್ಛತೆ. ಈ ಸ್ವಚ್ಛತೆ ಒಂದು ನಮ್ಮ ದೇಶ ಪೂರ್ತಿ ಹಳ್ಳಿಯಿಂದನೇ ಸ್ಟಾರ್ಟ್ ಆಗಬೇಕು ಅಂತ ಹೇಳ್ಕೊಂಡು ಗಾಂಧೀಜಿ ಒಂದು ಕಂಡಂಥ ಕನಸು. ಈಗಿನ ಪ್ರಧಾನಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಯವರು ಸಂಕಲ್ಪ ತೊಟ್ಟು 2014ರಲ್ಲಿ ಸ್ವಚ್ಛ ಭಾರತ್ ಮಿಷನ್ ತಿಳ್ಕೊಂಡು ಒಂದು ಯೋಜನೆಯನ್ನು ಜಾರಿಗೆ ತಂದು ಭಾಳ ಪರಿಣಾಮಕಾರಿಯಾಗಿ ಈ ಒಂದು ಯೋಜನೆ ಮುಖಾಂತರ ಪ್ರತಿ ಹಳ್ಳಿ ಹಳ್ಳಿ, ನಗರ ಪ್ರದೇಶ, ಮೆಟ್ರೋಪಾಲಿಟನ್ ಸಿಟೀಸ್ ಎಲ್ಲ ಕಡೆಯೂ ಒಂದು ಸ್ವಚ್ಛತಾ ಒಂದು ಆಂದೋಲನವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇದರಿಂದ ಏನಂದರೆ ನಮಗೆ ತಿಳಿಯುವಂಥ ವಿಷಯ ಏನಂದರೆ, ಸ್ವಚ್ಛತೆ ಇರೋ ಕಡೆ ಆರೋಗ್ಯ ಇರ್ತದೆ. ಆರೋಗ್ಯ ಇರೋ ಕಡೆ ಖಂಡಿತವಾಗ್ಲೂ ಗರೀಬತನ ಇರೋದಿಲ್ಲ. ಯಾಕಂದರೆ ಒಬ್ಬ ಅನಾರೋಗ್ಯಕ್ಕೆ ಪೀಡಿತವಾಗಿ ಮಲಗಿದ್ರೆ ಆತನ ಆರ್ಥಿಕ ಪರಿಸ್ಥಿತಿ ಕುಸಿತದೆ. ದುಡಿಯೋ ವ್ಯಕ್ತಿ ವಿಶೇಷವಾಗಿ 4 ದಿವಸ ಮಲಗಿದ್ರೆ ಅವನ ಸಂಸಾರ ಒಂದು ಖಾಲಿ ಹೊಟ್ಟೆಯಲ್ಲಿ ಬದುಕುವಂಥ ಪರಿಸ್ಥಿತಿ ನಮ್ಮ ಭಾರತ ದೇಶದ ಹಲವು ಕಡೆ ನಾವು ಕಾಣ್ತಾ ಇದ್ದೀವಿ. ಇದನ್ನು ಹೋಗಲಾಡಿಸಬೇಕು, ಭಾರತ ಒಂದು ಆರೋಗ್ಯಕರ ರಾಷ್ಟ್ರವಾಗಿ ಬೆಳಿಬೇಕು. ಈ ಒಂದು ಉದ್ದೇಶದಿಂದ ನಾವು ವಿಶೇಷವಾಗಿ ಕಳತ್ಮಾಡು ಗ್ರಾಮದಲ್ಲಿ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಸ್ವಯಂ ಸಹಾಯಕ ಸಂಘದ ಅಂಗಸಂಸ್ಥೆಯಾದಂಥ ಸೇವಾ ಭಾರತಿ, ಹಾಗೆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ನಮ್ಮ ಶಾಲಾ ಆಡಳಿತ ಮಂಡಳಿ, ಅಲ್ಲಿ ಶಾಲಾ ಆಡಳಿತ ಮಂಡಳಿ ಇರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳ ಸಂಘ, ಹಾಗೆ ಕ್ರೀಡಾ ಸಂಘ, ಹೀಗೆ ಮತ್ತು ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯವರು, ಮತ್ತು ನಮ್ಮ ವಿದ್ಯಾರ್ಥಿನಿಯರು, ಯುವಕ ಯುವತಿಯರು ಎಲ್ಲರೂ ಸೇರಿಕೊಂಡು ನಮ್ಮ ಗ್ರಾಮದಿಂದ ಇವತ್ತು ಈ ಹಿಂದೆ ಸಮೇತ ನಮ್ಮ ಗ್ರಾಮ ಒಂದು ಅನಧಿಕೃತ ಅಂದರೆ ಅಕ್ರಮ ಮದ್ಯ ಮುಕ್ತ ಗ್ರಾಮವಾಗಿತ್ತು. ಆದರೆ ಈ ಕೆಲವೊಂದು ದಿನಗಳಿಂದ ಮತ್ತೆ ಅದು ಆರಂಭಗೊಂಡಿದೆ. ಸ್ವಚ್ಛತೆಯ ಮುಖಾಂತರ ನಾವು ಎಲ್ಲ ಒಂದು ಕಾರ್ಯಕ್ರಮ ನಮ್ಮ ಗ್ರಾಮಕ್ಕೆ ಉಪಯೋಗ ಅಂತ ಎಲ್ಲ ವ್ಯಸನ ಮುಕ್ತ, ಮದ್ಯ ಮುಕ್ತ, ಪ್ಲಾಸ್ಟಿಕ್ ಮುಕ್ತ, ಪ್ರತಿಯೊಬ್ಬ ಮನೆಯಲ್ಲೂ ಸಮೇತ ಒಂದೊಂದು ಅಟ್ಲೀಸ್ಟ್ ಕನಿಷ್ಠ ಒಂದು ಗಿಡ ನೆಡುವ ಮುಖಾಂತರ ನಮ್ಮ ಪರಿಸರಕ್ಕೆ ಪೂರಕವಾದಂಥ ಯೋಜನೆಯನ್ನು ಹಾಕೊಳ್ಳೋದು. ಹಾಗೆ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣ ನಿಷೇಧ ಮಾಡೋಕ್ಕಂತೂ ಆಗೋದಿಲ್ಲ. ಹಂತ ಹಂತವಾಗಿ ಅದನ್ನು ನಾವು ಕಮ್ಮಿ ಮಾಡ್ತಾ ಬಂದು ಈ ಪ್ಲಾಸ್ಟಿಕ್ ಮುಕ್ತ ಒಂದು ಗ್ರಾಮವನ್ನು ಮಾಡಬೇಕು ಅಂತ ಹೇಳ್ಕೊಂಡು ನಾವೆಲ್ಲ ಪಣ ತೊಟ್ಟು ಇವತ್ತು ನಾವು ಚಾಲನೆ ನೀಡ್ತಿದ್ದೀವಿ. ಹಾಗೆ ನಮ್ಮನ್ನು ನೋಡಿ ಪಕ್ಕದ ಗ್ರಾಮದವ್ರ ಸಮೇತ ಅವ್ರಿಗೂ ಇದೊಂದು ಪ್ರೇರಣೆ ಆಗಬೇಕು. ನಾವು ಈ ಗ್ರಾಮ ಆದ ನಂತರ ನೆರೆಯ ಗ್ರಾಮದಲ್ಲಿ ಸಮೇತ ಈ ಒಂದು ಸೇವಾ ಕಾರ್ಯಕ್ರಮ ಮಾಡೋಕ್ಕೆ ನಾವು ಒಂದು ಪಣ ಯೋಚನೆ ಮಾಡಿದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದಿಗೆ ಭಾಗಿಯಾಗಿರ್ತಕ್ಕಂಥ ಸ್ವಯಂ ಸೇವಕ ಸಂಘದ ಮುಖಂಡರು ಯತೀಶ್ ಅವರು ಇದ್ದಾರೆ, ಹಾಗೆ ಗಿರಿಯವರು ಇದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಇದ್ದಾರೆ. ಹಾಗೆ ನಮ್ಮ ಕ್ರೀಡಾ ಸಮಿತಿಯ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ವೇಣು ಮಂದಣ್ಣನವರು ಇದ್ದಾರೆ. ಹಾಗೆ ನಮ್ಮ ಗ್ರಾಮ ಪಂಚಾಯಿತಿ ಈ ಭಾಗದ ಸದಸ್ಯೆಯಾದಂಥ ಶ್ರೀಮತಿ ಸುಶೀಲರವರು ಇದ್ದಾರೆ. ಹಾಗೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ. ನಮ್ಮ ಅಯ್ಯಪ್ಪ ಯುವಕ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಹಾಗೆ ಎಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ನಾನು ಸ್ವಾಗತ ಬಯಸ ಈ ಒಂದು ನಮ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನಾವು ನೀಡಲಿದ್ದೇವೆ. ಅದಕ್ಕೆ ನಾ ಎಲ್ಲರನ್ನೂ ವಿನಂತಿ ಮಾಡ್ಕೊಳ್ಳೋದಂದರೆ, ನಾವು ಇಲ್ಲಿಂದ ಕನಿಷ್ಠ ಪಕ್ಷ ಈಗ ನಮ್ಮ ಕ್ವಾರೆ ಹೋಗಿ ನಮ್ಮ ಶಾಲೆವರೆಗೂ ಒಂದು ಜಾಗೃತಿ ಮೂಡಿಸೋ ಉದ್ದೇಶದಿಂದ ಮಕ್ಕಳನ್ನು ನಾವು ಬಳಸ್ಕೊಂಡು ನಮ್ಮ ವಿವಿಧ ಬರಗಳ ಮುಖಾಂತರ ಘೋಷಣೆ ಕೂಗ್ಕೊಂಡು ಹಾಗೆ ರಸ್ತೆಯಲ್ಲಿರ್ತಕ್ಕಂಥ ಎಲ್ಲ ಕಸವನ್ನು ತೆರವುಗೊಳಿಸ್ತಾ ಮುಂದಕ್ಕೆ ಯಾರು ಕೂಡ ಅವ್ರನ್ನ ವಿನಂತಿ ಮಾಡಿಕೊಂಡು ಕಸವನ್ನು ದಯವಿಟ್ಟು ರಸ್ತೆಗೆ ಹಾಕಬೇಡಿ, ಹಸಿ ಕಸವನ್ನು ಅಲ್ಲೇ ತಾವು ಏನು ಗೊಬ್ಬರ ಅದು ಇದು ಅಂತ ಹೇಳ್ಕೊಂಡು ಪರಿವರ್ತನೆ ಮಾಡಿಕೊಂಡು ಒಣ ಕಸವನ್ನು ಸಂಗ್ರಹ ಮಾಡಿ ತಾವುಗಳೇ ಇಟ್ಕೊಂಡು ಪ್ರತಿ ವಾರ ನಮ್ಮ ಪಂಚಾಯತಿ ಕೂಡ ಸಹಕಾರ ನೀಡ್ತಾ ಇದೆ. ಅವ್ರದ್ದು ಸಹ ಸಮೇತ ನಮಗೆ ಬೆಂಬಲವಾಗಿ ಅವರ ವಾಹನ ಮತ್ತು ನಮಗೆ ಇವತ್ತು ಬೇಕಾದಂಥ ಪರಿಕರಗಳನ್ನೆಲ್ಲ ಅವರು ಸರಬರಾಜು ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿ ವಾರಕ್ಕೊಮ್ಮೆ ಬರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿ ಏನು ವಾಹನ ಇದೆ, ಅದಕ್ಕೆ ಅದನ್ನು ಮಾಡಿ ಅವರು ಅದನ್ನು ಸ್ಯಾಗ್ರಿಗೇಷನ್ ಮಾಡಿ ವಿಲೇವಾರಿ ಮಾಡುವಂಥ ಕೆಲಸ ಮಾಡ್ತಾರೆ. ತಾವುಗಳು ಎಲ್ಲಿ ಹುಡ್ಕೊಂಡು ಹೋಗಿ ಗುಜರಿಗೆ ಅಲ್ಲಿ ಇಲ್ಲಿ ಕೊಡೋ ಅವಶ್ಯಕತೆ ಇಲ್ಲ. ಹಾಗೆ ಪ್ರತಿಯೊಬ್ಬ ನಮ್ಮ ಸಾರ್ವಜನಿಕ ಬಂಧುವರು, ಎಲ್ಲ ಗೃಹಸ್ಥರು ಎಲ್ಲರೂ ಇದಕ್ಕೆ ಈ ಒಂದು ಕಾರ್ಯಕ್ರಮ ಬೆಂಬಲಿಸಬೇಕು ಕೇಳ್ಕೊಳ್ತಾ ನಾನು. ನಮ್ಮ ಇಂದಿನ ವಿಶೇಷತೆ ಅಂದರೆ ನಮ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮ ದಿನಾಂಕ ಅಂಗವಾಗಿ ನಮ್ಮ ಈ ಕಳತ್ಮಾಡು ಗ್ರಾಮವನ್ನು ಒಂದು ಮಾದರಿ ಗ್ರಾಮ ಮಾಡುವ ಒಂದು ನಿಟ್ಟಿನಲ್ಲಿ ನಾವು ಎಲ್ಲ ಜೊತೆ ಸೇರಿದ್ದೀವಿ. ಅದರ ಮುಖ್ಯ ಉದ್ದೇಶ ಏನಂದರೆ ಮೂರು ಘೋಷವಾಕ್ಯದೊಳಗೆ ನಾವು ಕೆಲಸ ಮಾಡಲು ನಾವು ತಯಾರಾಗಿ ನಿಂತಿರೋದು. ಏನಂದರೆ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಪಾನಿ ಬಚಾವೋ, ಪೇಡ್ ಲಗಾವೋ, ಪ್ಲಾಸ್ಟಿಕ್ ಅಟೋ ಮೇಯ್ನು. ಇದು ಒಂದು ಸುಲಭದ, ಅಷ್ಟು ಕಷ್ಟ ಆಗುವಂಥ ಎಂಥದ್ದು ಇದಲ್ಲ. ಇದು ಭಾಳ ನಮ್ಮ ಪ್ರಕೃತಿಲಿ ಕಾಣಿರ್ತಕ್ಕಂತಹ ಒಂದು ನ್ಯೂನತೆಗಳಲ್ಲಿ ಇದು ಮೂರು ಮುಖ್ಯವಂಥದ್ದು. ಎಲ್ಲಿ ನೋಡಿದ್ರು ಹೀಗೆ ಮಳೆ ಹೊಡೆದ್ರೂ ಸಮೇತ ಮಳೆಗಾಲದಲ್ಲಿ ಒಳ್ಳೆಯ ಸಮಯ, ಬೇಸಿಗೆ ಕಾಲದಲ್ಲಿ ಕುಡಿಯಲು ಹಲವಾರು ಜನರಿಗೆ ಕುಡಿಯಲು ನೀರಿಗೆ ಸಮಸ್ಯೆ ಆಗ್ತದೆ. ಅದರಿಂದ ಎಲ್ಲಿ ನೀರು ಪೋಲಾಗದ ರೀತಿಯಲ್ಲಿ ನಾವು ಒಂದು ಪಾನಿ ಬಚಾವೋ ಒಂದು ಆಂದೋಲನ, ಅದ್ರ ಜೊತೆಗೆ ಪೇಡ್ ಲಗೋ. ಕನಿಷ್ಠ ಪಕ್ಷ ನಾವೆಲ್ಲ ರೈತರು ಮತ್ತು ಕಾಫಿ ಪ್ಲಾಂಟರ್ಸ್ ಇದ್ದೀವಿ. ಹಾಗೆ ನಮ್ಮ ಸಣ್ಣ ಸಣ್ಣ ಈ ಕಾಲೋನಿಗಳಲ್ಲಿರ್ತಕ್ಕಂಥ ಮನೆಯವರು ಅವರು ಅಟ್ಲೀಸ್ಟ್ ಒಂದು ಮರ ಗಿಡ ಆದರೂ ನಡೆಸಿ ಬೆಳೆಸಬೇಕು. ಹಾಗೆ ಪ್ಲಾಸ್ಟಿಕ್ ಆಟೋ ಮುಂದಿನ ಮಾರಕಂತಲೇ ನಾವು ಹೇಳ್ಬೋದು. ಪ್ಲಾಸ್ಟಿಕ್ಕಿಂದಾಗಿ ನಮ್ಮ ಪರಿಸರ ಎಷ್ಟು ಹಾನಿಕಾರಕವಾಗಿ ಇವಾಗ ಪರಿವರ್ತನೆಗೊಳ್ತಾ ಇದೆ, ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಪ್ಲಾಸ್ಟಿಕ್ ಸಂಪೂರ್ಣ ಒಂದು ಆಗದಿದ್ರೂ ಕೂಡ ಹಂತ ಹಂತವಾಗಿ ಆ ಬಳಕೆಯನ್ನು ಕಮ್ಮಿ ಮಾಡ್ತಾ ಬಂದು ಅದನ್ನು ನಿಷೇಧ ಹಂತಕ್ಕೆ ತಳ್ಕೊಂಡು ಹೋಗುವಂಥ ಒಂದು ನಾವು ಒಂದು ಸಂಕಲ್ಪ ತೊಟ್ಟು ಈ ಒಂದು ನಮ್ಮ ಮಹಾನ್ ನಾಯಕರ ಜನ್ಮ ದಿನಾಂಕ ಅಂಗವಾಗಿ ಇದಕ್ಕೆ ಚಾಲನೆ ನೀಡ್ತಾ ಇದ್ದೀವಿ. ಅದಕ್ಕೆ ಸಂಪೂರ್ಣ ನಮ್ಮ ಸಹಕಾರ ನಮ್ಮ ಗ್ರಾಮದ ಗ್ರಾಮಸ್ಥರು, ಯುವಕ ಯುವತಿಯರು, ಸಂಘ ಸಂಸ್ಥೆಯವರು, ದೇವಸ್ಥಾನ ಆಡಳಿತ ಮಂಡಳಿ, ಶಾಲೆಯವರು ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲರನ್ನೂ ವಿನಂತಿ ಮಾಡ್ಕೊಳ್ತಾ.
ಎಲ್ಲರಿಗೂ ನಮಸ್ಕಾರ. ಇಂದು ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜನ್ಮದಿನಾಚರಣೆ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ನಿಟ್ಟಿನಲ್ಲಿ ಸ್ವಚ್ಛ ಭಾರತ್ ಅಭಿಯಾನ, ಸ್ವಚ್ಛತಾ ಹಿ ಸಪ್ತಾಹದ ಅಡಿಯಲ್ಲಿ ನಾವಿಲ್ಲಿ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿ, ಪೋಷಕರು, ವಿವಿಧ ಸಂಘ ಸಂಸ್ಥೆಗಳು, ಶಾಲಾ ಶಿಕ್ಷಕ ವೃಂದ, ಮಕ್ಕಳು ಎಲ್ಲರೂ ಇಲ್ಲಿ ಸೇರಿದ್ದೀವಿ. ನಮ್ಮ ಒಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಒಂದು ಗ್ರಾಮ ಕಳತ್ಮಾಡು ಗ್ರಾಮವನ್ನು ಸ್ವಚ್ಛ ಗ್ರಾಮವನ್ನಾಗಿ ಮಾಡಬೇಕು. ಅದೇ ರೀತಿ ನಮ್ಮ ಭಾರತ ದೇಶವೂ ಕೂಡ ಸ್ವಚ್ಛವಾಗಿ ಇರಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಸೇರಿದ್ದೀವಿ.
ಸ್ವಚ್ಛ ಗ್ರಾಮ ನಮ್ಮೆಲ್ಲರ ಹೊಣೆಯಾಗಿರಲಿ ಅಂತೇಳಿ ಆಶಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ, ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲಿಕ್ಕೆ ಕಾರಣಕರ್ತರಾದಂತಹ ನಮ್ಮ ಗ್ರಾಮದ ಸಮಸ್ತ ಜನರಿಗೂ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.